ಜಸ್ ವೀಕ್ಷಕರ, ಇದೀಗ ಕರವೇ ನಾರಾಯಣಗೌಡರಿಗೆ ಮತ್ತೊಂದು ಬಿಗ್ ಶಾಕ್ ಕಾದಿದೆ. ಹೌದು, 13 ದಿನಗಳಿಂದ ಜೈಲಿನಲ್ಲಿದ್ದಂತಹ ಕರವೇ ನಾರಾಯಣಗೌಡರು ರಿಲೀಸ್ ಆಗ್ತಿದ್ದಂತೆ ಇವತ್ತು ಮತ್ತೆ ಅರೆಸ್ಟ್ ಆಗಿದ್ದಾರೆ. ಎಸ್, ಇಂದು ರಿಲೀಸ್ ಆಗ್ತಿದ್ದಂತೆ ಖಾಕಿ ಪಡೆ ಮತ್ತೆ ಕರವೇ ನಾರಾಯಣಗೌಡರನ್ನ ಬಂಧನ ಮಾಡಿದ್ದಾರೆ. ಕನ್ನಡ ಪರ ಹೋರಾಟದಲ್ಲಿ ಏನು ಮಾಲ್ಗಳ ವಿರುದ್ಧ ಇಂಗ್ಲಿಷ್ ಬೋರ್ಡ್ ಅಳವಡಿಕೆಯಲ್ಲಿ ವಿಚಾರದಲ್ಲಿ ಹೋರಾಟವನ್ನ ನಡೆಸಿ ರಾಜ್ಯಾದ್ಯಂತ ಹಲವು ಸಂಘಟನೆಗಳು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ವು. ಈ ಹೋರಾಟದ ಪ್ರಕಾರ ಬಂಧನಕ್ಕೊಳಗಾಗಿರ್ತಕ್ಕಂಥ ಕರವೇ ಅಧ್ಯಕ್ಷ ನಾರಾಯಣಗೌಡರನ್ನ ಪೊಲೀಸರು 13 ದಿನಗಳ ಹಿಂದೆ ಬಂಧನವನ್ನ ಮಾಡಿದ್ರು. 13 ದಿನಗಳಿಂದ ಜೈಲಿನಲ್ಲಿದ್ದಂತಹ ಕರವೇ ನಾರಾಯಣಗೌಡರು ಇವತ್ತು ರಿಲೀಸ್ ಆಗಿದ್ರು. ಮೊನ್ನೆ ತಾನೇ ಅವರಿಗೆ ಬೇಲ್ ಸಿಕ್ಕಿತ್ತು. ಬೇಲ್ ಸಿಕ್ಕಿದ್ರ ನಂತರವೂ ಕೂಡ ಒಂದಷ್ಟು ಪ್ರೊಸೀಜರ್ ತಡ ಆಗ್ತಾ ಇತ್ತು. ವಕೀಲರು ಕೂಡ ಇದು ವಿಚಾರವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ರಿಲೀಸ್ ಆಗ್ತಿದ್ದಂತೆ ಮತ್ತೆ ಬೇರೆ ಪ್ರಕರಣದಲ್ಲಿ ಖಾಕಿ ಪಡೆ ಅವರನ್ನ ವಶಕ್ಕೆ ಪಡೆದುಕೊಂಡಿದೆ. ಎಸ್, ಕರವೇ ನಾರಾಯಣಗೌಡರಿಗೆ ಇದೀಗ ಮತ್ತೆ ಬಿಗ್ ಶಾಕ್ ಕಾದಿದೆ. ರಿಲೀಸ್ ಆಗ್ತಿದ್ದಂತೆ ಮತ್ತೆ ಅಂಧರಾದ್ರು ಗೌಡ್ರು. ಎಸ್, ಈ ಹೋರಾಟದಲ್ಲಿ ಹಲವಾರು ಸಂಘಟನೆಗಳು ಕೂಡ ಭಾಗವಹಿಸಿದ್ರು. ಏನು ವಿವಿಧ ಕೇಸ್ಗಳಲ್ಲಿ ಹಲವಾರು ಆಸ್ತಿ ಪಾಸ್ತಿಗಳ ನಷ್ಟ ವಿಚಾರವಾಗಿ ಮತ್ತೆ ಕರವೇ ನಾರಾಯಣಗೌಡರನ್ನ ಬಂಧನ ಮಾಡಿರುವಂಥದ್ದು. ಈಗಾಗಲೇ ಹಲವಾರು ಹೋರಾಟಗಳಲ್ಲಿ ಕರವೇ ನಾರಾಯಣಗೌಡರು ಭಾಗವಹಿಸಿದ್ರು. ಅದರ ಜೊತೆಗೆ ಕಾರ್ಯಕರ್ತರು, ಹಲವಾರು ಸಂಘಟನೆಗಳು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ರು. ಈ ಹೋರಾಟದ ಸಂದರ್ಭದಲ್ಲಿ ನಾರಾಯಣಗೌಡರನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ನಾರಾಯಣಗೌಡರ ಹಲವು ಕೇಸ್ಗಳು ಕೂಡ ರಿಓಪನ್ ಆಗ್ತಾ ಇವೆ. ಬಿಗ್ ಶಾಕ್ ಕಾಯ್ತಾ ಇದೆ ನಾರಾಯಣಗೌಡರಿಗೆ. ಯಾರು ಒತ್ತಡವನ್ನ ತರ್ತಾ ಇದ್ದಾರೆ ಹಾಗಾದ್ರೆ ನಾರಾಯಣಗೌಡರ ಬಂಧನಕ್ಕೆ ಅಂತ ಪ್ರಶ್ನೆ ಕಾಡ್ತಾ ಇದೆ ಮತ್ತೆ ಹೋರಾಟಗಾರರಲ್ಲಿ. ಕನ್ನಡ ಪರ ಹೋರಾಟ ಮಾಡೋದು ತಪ್ಪ, ಹಾಗಾದ್ರೆ ಕನ್ನಡ ಬೋರ್ಡ್ಗಳನ್ನ ಅಳವಡಿಸಿ ಅಂತ ಕೇಳೋದು ತಪ್ಪ? ರಾಜ್ಯಾದ್ಯಂತ ಕರವೇ ನಾರಾಯಣಗೌಡರ ಬಿಡುಗಡೆಗೆ ಆಗ್ರಹಿಸಿ ಹಲವು ಸಂಘ ಸಂಸ್ಥೆಗಳು, ಸಂಘಟನೆಗಳು ಹೋರಾಟವನ್ನ ನಡೆಸಿದ್ವು, ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ವು. ಅದರಂತೆ ಕೂಡ ಮೊನ್ನೆ ನಾರಾಯಣಗೌಡರಿಗೆ ಜಾಮೀನು ಕೂಡ ಮಂಜೂರು ಮಾಡಲಾಗಿತ್ತು. ಈಗ ಜಾಮೀನು ಸಿಕ್ಕರೂ ಕೂಡ ಅವರ ರಿಲೀಸ್ಗೆ ಮತ್ತಷ್ಟು ತಡವನ್ನ ಮಾಡಲಾಗಿತ್ತು. ಇನ್ನು ರಿಲೀಸ್ ಆದ್ರೂ ಕೂಡ ಮತ್ತೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಕುಮಾರಸ್ವಾಮಿ ಲೇಔಟ್ನ ಪೊಲೀಸರಿಂದ ನಾರಾಯಣಗೌಡರನ್ನ ಅರೆಸ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರ ಬರ್ತಿದ್ದಂತೆ ಮತ್ತೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. 13 ದಿನಗಳಿಂದ ಜೈಲಿನಲ್ಲಿದ್ರು ನಾರಾಯಣಗೌಡರು. ಎಸ್, ಜೈಲಿಂದ ರಿಲೀಸ್ ಆಗ್ತಿದ್ದಂತೆ ಮತ್ತೆ ಅರೆಸ್ಟ್ ಆಗಿದ್ದಾರೆ ಕರವೇ ಅಧ್ಯಕ್ಷ ನಾರಾಯಣಗೌಡರು.
ಕನ್ನಡ ಬೋರ್ಡ್ ಅಳವಡಿಸಬೇಕೆಂದು ಮಾಲ್ಗಳ ವಿರುದ್ಧ ಹೋರಾಟವನ್ನ ನಡೆಸಿ ಅರೆಸ್ಟ್ ಆಗಿದ್ದ ಕರವೇ ಅಧ್ಯಕ್ಷರು ಎಂದು ರಿಲೀಸ್ ಆಗಿದ್ರು. ಆದ್ರೆ ರಿಲೀಸ್ ಆಗ್ತಿದ್ದಂತೆ ಮತ್ತೆ ಅಂಧರಾಗಿದ್ದಾರೆ. ಹಾಗಾದ್ರೆ ಮತ್ತೆ ಯಾವೆಲ್ಲ ಕೇಸ್ಗಳನ್ನ ಓಪನ್ ಮಾಡಿಸ್ತೆ ಸರ್ಕಾರ? ಯಾವೆಲ್ಲ ಕೇಸ್ಗಳಿದೆ ನಾರಾಯಣಗೌಡ್ರನ್ ಮೇಲೆ? ಇತ್ತೀಚೆಗೆ ಕಾಡ್ತಿರುವಂತಹ ಪ್ರಶ್ನೆ, ಹೋರಾಟ ಮಾಡೋದೇ ತಪ್ಪ? ಹಾಗಾದ್ರೆ ಕನ್ನಡ ಪರ ಹೋರಾಟಗಳನ್ನ ನಡೆಸುವಂತ ಹೋರಾಟಗಾರರನ್ನ ಅರೆಸ್ಟ್ ಮಾಡಲಾಗ್ತದೆ. ಈಗಾಗಲೇ 11 ಜನ ಜೈಲಿನಲ್ಲಿದ್ದಾರೆ. ಗೌಡ್ರ ರಿಲೀಸ್ಗಾಗಿ ರಾಜ್ಯಾದ್ಯಂತ ಹೋರಾಟವನ್ನ ನಡೆಸಿದ್ರು, ರಾಜ್ಯಾದ್ಯಂತ ಮನವಿ ಪತ್ರವನ್ನ ಸಲ್ಲಿಸಿದ್ರು ಕಾರ್ಯಕರ್ತರು. ಈಗ ಇನ್ಯಾವ ತಿರುವನ್ನ ಪಡೆಯುತ್ತೆ ಈ ಕಾರವೆ ನಾರಾಯಣಗೌಡರ ಅರೆಸ್ಟ್, ಕಾದ್ ನೋಡ್ಬೇಕಿದೆ.